ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಬೆಳಗೊಳ ಗ್ರಾಮದಲ್ಲಿಂದು ಯಶಸ್ವಿಯಾಗಿ ಜರುಗಿತು. ರೈತರಿಗೆ ಡ್ರೋನ್ ಮೂಲಕ ಬೆಳೆಗಳಿಗೆ ಔಷಧಿ ಸಿಂಪಡಣೆ ಕುರಿತು ಪ್ರಾತ್ಯಕ್ಷಿಕೆಯನ್ನು ತೋರಿಸುವುದರ ಜೊತೆಗೆ ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಕೇಂದ್ರದ ಯೋಜನೆಗಳ ಕುರಿತು ಮಾಹಿತಿ ನೀಡಿದರು.
ನಲವತ್ತೇಳರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ದೇಶವನ್ನು ರಕ್ಷಿಸುವವರನ್ನು.
ಚಿಕ್ಕ ವಯಸ್ಸಿಂದ ಬಿಸ್ನೆಸ್ ಮಾಡ್ಬೇಕಂತ ತುಂಬ ಇಂಟ್ರೆಸ್ಟ್ ಇತ್ತು.
ದೂರದರ್ಶನದೊಂದಿಗೆ ಫಲಾನುಭವಿ ಆಸಿಫ್ ಪಾಷ, ಸ್ವಯಂ ಉದ್ಯಮ ಸ್ಥಾಪಿಸಲು ಕೇಂದ್ರ ಸರ್ಕಾರದಿಂದ ಸಾಲ ದೊರೆತಿದ್ದು, ಉದ್ಯಮಿಯಾಗಬೇಕೆಂಬ ಕನಸು ನನಸಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ತಂದೆ ಕಾಲದಿಂದಲೂ ನಾವು ಬಿಸ್ನೆಸ್ ಮಾಡ್ಬೇಕಂತ ಇಂಟ್ರೆಸ್ಟ್ ಇತ್ತು. ಆದರೆ ಸಪೋರ್ಟ್ ಯಾರು ಮಾಡ್ತಿರ್ಲಿಲ್ಲ. ಫ್ಯಾಮಿಲಿಲಿ ತುಂಬ ಸಪೋರ್ಟ್ ಇಲ್ಲ, ಯಾವುದ್ರಲ್ಲೂ ಸಪೋರ್ಟ್ ಇರಲಿಲ್ಲ. ಆದರೆ ನಾವು ರೈತ ಒಂದು ಕಬ್ಬನ ಕೆಲಸದಲ್ಲಿ ಕೆಲಸ ಮಾಡ್ತಿದ್ದೋ. ಅಲ್ಲಿ ನಮಗೆ ಈ ಬಿಸ್ನೆಸ್ ಮಾಡ್ಬೇಕಂತ ತುಂಬ ಇಷ್ಟ ಆಯಿತು ಅಲ್ಲಿ. ಆದರೆ ದುಡ್ಡು ನಮಗೆ ಎಲ್ಲೂ ಯಾರು ಸಪೋರ್ಟ್ ಮಾಡಲಿಲ್ಲ. ಆವಾಗ P M E G P loan ಅಂತ ನಾವು ಯೂಟ್ಯೂಬಲ್ಲಿ, ಗೂಗಲಲ್ಲಿ, ಫೇಸ್ಬುಕ್ಕಲ್ಲೆಲ್ಲ ಚೆಕ್ ಮಾಡಿದೋ, ನಮಗೆ ತುಂಬ ಇಷ್ಟ ಆಯಿತು. ಇಲ್ಲಿ ಕೆನರಾ ಬ್ಯಾಂಕಲ್ಲಿ ಬಂದು, ಬೆಳಗೊಳ ಬ್ರಾಂಚಲ್ಲಿ ಕೆನರಾ ಬ್ಯಾಂಕಲ್ಲಿ ಬಂದು ಕೇಳ್ದೋ, ಹ್ಞೂ ಕೊಡ್ತೀವಿ ಅಂತ ಹೇಳಿದ್ರು.
ಅವ್ರು ಅವರಿಂದ ಉಚಿತ ಸಿಲಿಂಡ್ರ್ ನಮ್ಗೆ ಸಿಕ್ಕಿರೋದಕ್ಕೆ ನಾವು ಸೌದೆ ಒಲೆಲಿ ಅಡುಗೆ ಮಾಡ್ತಿದ್ವಿ.
ಮತ್ತೋರ್ವ ಫಲಾನುಭವಿ ಮಂಗಳಮ್ಮ, ಉಜ್ವಲ ಯೋಜನೆಯಡಿ ಉಚಿತ ಗ್ಯಾಸ್ ಸಿಲಿಂಡರ್ ದೊರೆತಿದ್ದು, ಹೊಗೆ ಮುಕ್ತವಾಗಿ ಅಡುಗೆ ಮಾಡಲು ಸಹಾಯವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಈಗ ಅದರಿಂದ ಸಿಲಿಂಡ್ರು ಫ್ರೀಯಾಗಿ ಸಿಕ್ಕಿದ್ದಕ್ಕೆ ನಮಗೆ ಬೇಗ ಅಡುಗೆ ಆಗ್ತಾಯಿದೆ, ನಮ್ಗೆ ಎಲ್ಪ್ ಆಗ್ತಿದೆ. ಕೊಟ್ಟಿದ್ದಕ್ಕೆ ಮೋದಿ ಕಡೆಯಿಂದ ಒಳ್ಳೆ ಒಳ್ಳೆ ತುಂಬ ಒಳ್ಳೆ ಕೆಲಸ ಆಗಿದೆ, ಒಳ್ಳೆ ಒಳ್ಳೆಯದಾಗಿದೆ ಬಡವ್ರಿಗೆ.
ನಾವು ಸುಮಾರು ವರ್ಷದಿಂದ ರೈತರ ಕೆಲಸ ಮಾಡ್ತಾಯಿದ್ದೀವಿ.
ರೈತ ನವೀನ್ ಕುಮಾರ್, ಕೇಂದ್ರ ಸರ್ಕಾರದಿಂದ ಕೃಷಿ ಉತ್ತೇಜನಕ್ಕಾಗಿ ವರ್ಷಕ್ಕೆ ಮೂರು ಕಂತಿನಲ್ಲಿ ಸಹಾಯಧನ ತಮ್ಮ ಖಾತೆಗಳಿಗೆ ನೇರವಾಗಿ ಜಮೆಯಾಗುತ್ತಿದೆ.
ಬಟ್ ಈ ಎಂ ಕಿಸಾನಿಂದ ನಮಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ ನಮಗೆ ತುಂಬ ಉಪಯೋಗ ಐತೆ. ಗೊಬ್ಬರ ತಗೊಳ್ಳೋಕ್ಕೆ ಮತ್ತು ಬೇರೆ ಇದಕ್ಕೆ ಸಬ್ಸಿಡಿಗಳೆಲ್ಲ ತುಂಬ ಚೆನ್ನಾಗಿ ಬರ್ತಿದೆ, ನಮಗೆ ಒಳ್ಳೆಯದಾಗಿದೆ ನಮಗೆ.
ಇದರಿಂದ ಹೆಚ್ಚಿನ ಅನುಕೂಲವಾಗಿದೆ ಎಂದು ತಿಳಿಸಿದರು.